ಧ್ರುವ ಅವರು ನಮ್ಮ ಆಕ್ಷನ್ ಪ್ರಿನ್ಸ್, ದಯವಿಟ್ಟು ಸ್ಟೇಜ್ ಮೇಲೆ ಬರ್ಬೇಕು. The K D. Actually ಅವ್ರು ನೋಡೋದಕ್ಕೆ ಕೆಡಿ ತರ ಇರಲ್ಲ, ಬಟ್ ಸಿನಿಮಾದಲ್ಲಿ ಅವ್ರು ನಿಜವಾಗ್ಲೂ ಕೆಡಿನೇ.
ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಈ ಕಾರ್ಯಕ್ರಮ ನಾವು ವೀಕ್ಷಿಸ್ತಿರೋ ಎಲ್ಲ ಆ, ಎಲ್ಲ ತಾಯಂದಿರಿಗೆ ಹಾಗೂ ಎಲ್ಲ ಆ, ಇಲ್ಲಿ ಬಂದಿರೋ ಎಲ್ಲಾ ದಿಗ್ಗಜರಿಗೆ, ಆ, ನಮ್ಮ ಕ್ರೇಜಿ ಸ್ಟಾರ್ ravichandran ಸರ್ಗೆ ಅಂಡ್ ramesh aravind ಸರ್ಗೆ, shilpa shetty ಮೇಡಮ್ ಅವ್ರಿಗೆ, sanju babaಗೆ, ಆ, ರೇಷ್ಮಾ ಮೇಡಮ್ಗೆ, ಇಡೀ ಎಂಟೈರ್ KD ಚಿತ್ರತಂಡಕ್ಕೆ ನಮಸ್ಕಾರ. ಖುಷಿ ವಿಚಾರ ಏನು ಅಂದ್ರೆ, ಇಷ್ಟು ಜನ ಆಕ್ಟರ್ಸ್ ಜೊತೆ ವರ್ಕ್ ಮಾಡೋದಂತ ಮಾಡುವಂತ ಒಂದು ಅಪಾರ್ಚುನಿಟಿ ಕೊಟ್ಟಂತ ನಮ್ಮ kvn productions ಅವ್ರಿಗೆ, ಆ, ಅದು ಅದ್ರಲ್ಲೂ ನಮ್ಮ ವೆಂಕಟ್ ಸರ್ಗೆ ಫಸ್ಟ್ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಕರಿಯರ್ ಅಲ್ಲಿ ಮುಂದೆ ಹೋಗ್ತಾ ಹಿಂದೆ ತಿರುಗಿ ನೋಡಿ ನಾನು ಯಾರ ಜೊತೆ ವರ್ಕ್ ಮಾಡಿದ್ದೀನಿ ಅಂದಾಗ ನೋಡಿದ್ರೆ ಎಲ್ಲಾ ಲೆಜೆಂಡ್ಸ್ ಜೊತೆ ವರ್ಕ್ ಮಾಡಿದ್ದೀನಿ ಅಂತ ಹೇಳ್ಬೋದು. So thanks to Venkat sir. ಆ, Shrikrishna ಪರಮಾತ್ಮ ಹೇಳಿದ್ರಲ್ಲ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭುಃ ಮಾ ತೇ ಸಂಗೋಸ್ತ್ವ ಕರ್ಮಣಿ. ನಮ್ಮ ಕೆಲ್ಸನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದೀವಿ. ಇನ್ನ ಫಲ ಕೊಡೋದು ದೇವ್ರಿಗೆ ಬಿಟ್ಟಿದ್ದು. ಆ ದೇವ್ರನ್ನ ನಿಮ್ ಮೂಲಕದಲ್ಲಿ ನೋಡ್ತೀವಿ. ದಯವಿಟ್ಟು ಎಲ್ರು ಚಿತ್ರ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಅಂಡ್ ನಾನು ಆಗ್ಲೇ ಹೇಳ್ದಂಗೆನೆ ನಮ್ಮ ಕ್ರೇಜಿ ಸ್ಟಾರ್ ಅಂದ್ರೆ ನಮ್ಮ ನಾವು ನಾವು ಯೂಶಲಿ ನಾವು ಎಲ್ಲೋ ಬೇಕಾದ್ರೂ ಲಾಂಗ್ ಡ್ರೈವ್ ಅಥವಾ ಎಲ್ಲ ನಾವು ಊರ್ಗ್ ಹೋಗ್ಬೇಕಾದ್ರೆ ಫಸ್ಟ್ ಸಾಂಗ್ಸ್ ಹಾಕಿದ್ರೆ ravichandran ಸರ್ದು. ನಾನು ಇನ್ಫ್ಯಾಕ್ಟ್ ಕಾಲ್ ಮಾಡೋ ಒಂದ್ಸರಿ ಹೇಳಿದ್ದೆ. So Ravichandran sir is such an inspiration. ಈಗ ನಾನು ನನ್ ಗರ್ಲ್ ಫ್ರೆಂಡ್ಗೆ ಸಾಂಗ್ ಹಾಕ್ತಾ ಇದ್ದಿದ್ದು ಅದೇ ಸಾಂಗ್, ಪ್ರೇಮಲೋಕ ಸಾಂಗ್ ಹಾಕೊಂಡೆ ನನ್ ನನ್ನ ಹೆಂಡತಿಗೂ ರೇಗಿಸ್ತಾ ಇದ್ದಿದ್ದು. ಅಂಡ್ ಕ್ಲೋಸ್ ಅಪ್ ಅಂತ ಬಂದಾಗ ಕೆಲವು ಆಕ್ಟರ್ಸ್ ನ ತುಂಬಾ ಇಷ್ಟಪಡ್ತೀನಿ ನಾನು ಎಸ್ಪೆಷಲಿ. ಒಂದು ಫಸ್ಟ್ ನಾನು ಇಷ್ಟಪಡೋದು ಅನಂತ್ ನಾಗ್ ಸರ್, ಆಮೇಲೆ ನಮ್ಮ ಅಂಕಲ್, ಅದಾದ್ಮೇಲೆ ರಮೇಶ್ ಸರ್, ಅದಾದ್ಮೇಲೆ ಸುದೀಪ್ ಸರ್, ಆಮೇಲೆ Vishnuvardhan sir. So close up ಅಂತ ಅಂದಿದ ತಕ್ಷಣ ನಮಗೆ ಫಸ್ಟ್ ನನಗ್ ನೆನಪಾಗೋದು ರಮೇಶ್ ಸರ್. ಸೊ ಅವರಿಂದ ನನಗೆ ಶೂಟಿಂಗ್ ಅಲ್ಲೂ ಅಷ್ಟೇ ಕ್ಲೋಸ್ ಅಪ್ ಇಟ್ಟಿದ ತಕ್ಷಣ ಮಾನಿಟರ್ ಹತ್ರ ಹೋಗಿ ನಿಂತ್ಕೊಂತ ಇದೆ, ಫಸ್ಟ್ ಹೆಂಗೆ ಎಕ್ಸ್ಪ್ರೆಷನ್ ಹೆಂಗೆ ಕನ್ವೆ ಮಾಡ್ತಾರೆ ಅಂತ. So thank you so much sir. ಸಾಕಷ್ಟು ಕಲಿಯೋದಿತ್ತು, ಕಲ್ತಿದ್ದೀನಿ. Thank you so so much. And of course Shilpa Shetty madam ಅವ್ರ ಜೊತೆ ಆಕ್ಟ್ ಮಾಡ್ಕೊಡ್ಬೇಕಾದ್ರೆ ಮೇಡಮ್ ನನಗೆ ಒಂಚೂರು ಟಿಪ್ಸ್ ಕೊಟ್ಟಿದ್ರೆ, ಬಟ್ ಒಪ್ಕೊಳ್ಳಲ್ಲ ಇರ್ಲಿ.
ಅವ್ರು ಕೊಟ್ರೆ ನಿಮ್ ನಿಮ್ಗೆ ಹಾ.
ಆ,
ಮಿಸ್ಚೀಫ್, ಹಾ ಕರೆಕ್ಟ್, ನಾಟಿ ನಾಟಿ.
ಸೊ ಮೇಡಮ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ being such a star correct ಆಗಿ ಬಂದು ಆ, ನಮ್ಮ ಏನ್ ಕೋಆರ್ಡಿನೇಷನ್ ಮಾನಿಟರ್ಸ್ ಆಗ್ಲಿ ತುಂಬಾ ಮಾನಿಟರ್ಸ್ ಮಾಡೋದಕ್ಕೂ she was okay with it. And Sanjay Dutt sir ಬಗ್ಗೆ ಹೇಳ್ಬೇಕು ಅಂದ್ರೆ is a legend. So Sanju Baba ಬಗ್ಗೆ ನಮ್ಮ ಅಜ್ಜಿ ಫೇವ್ರೆಟ್ ಆಕ್ಟರ್, ನಮ್ಮ ಆಂಟಿ ಫೇವ್ರೆಟ್ ಆಕ್ಟರ್, ನಮ್ಮ ಅಂಕಲ್ ಫೇವ್ರೆಟ್ ಆಕ್ಟರ್, ನನ್ ನನ್ನ ಹೆಂಡತಿ ಫೇವ್ರೆಟ್ ಆಕ್ಟರ್. ಈಗ ಈ ಸಿನಿಮಾ ನೋಡಾದ್ಮೇಲೆ ನನ್ನ ಮಕ್ಳಿಗೂ ಫೇವ್ರೆಟ್ ಆಕ್ಟರ್ ಆಗಿ ಹೋಗ್ತಾರೆ ಏನೋ. ಸೊ sanju baba ಜೊತೆ ವರ್ಕ್ ಮಾಡಿದ್ದು ತುಂಬಾನೇ ಖುಷಿ ಆಯ್ತು. ಮನ್ಸಾರೆ ಅವ್ರನ್ನ ಅಣ್ಣ ಅಂತ ಕರಿತೀನಿ. Thank you so much ಅಣ್ಣ, thank you so much. ಇಡೀ ಎಂಟೈರ್ ಟೀಮ್ಗೆ thanks. And especially ನಮ್ಮ ಹೀರೋಯಿನ್ ಮೇಡಮ್ ರೇಷ್ಮಾ ಮೇಡಮ್ ಅವ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಏನಾದ್ರೂ ಮಿಸ್ಟೇಕ್ಸ್ ಆಯ್ತು ಅಂದ್ರೆ ಅವರು ಒಂಚೂರು ಡೈರೆಕ್ಟ್ ಆಗಿ ಹೇಳೋರು, ಇಲ್ಲ ಏನೋ ಒಂಚೂರು ಬೆಟರ್ಮೆಂಟ್ ಅಂತ. ನಮ್ದು ಓಕೆ ಹೋಗಿರುತ್ತೆ, ತಿರ್ಗಾ ಬಂದು ಒಂದ್ ಯಾಕೆ ಮೇಡಮ್ ಅಂದ್ರು, ಇನ್ನೊಂಚೂರು ಬೆಟರ್ ಮಾಡೋಣ ಅಂತಿದ್ರು. ಸೊ ಇಡೀ ಎಂಟೈರ್ ಟೀಮ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ನಮ್ಮ ಆ, ಆ, ನಮ್ಮ ಸಂಕೇತ್ ಎಡಿಟರ್ ಆಗಿರ್ಬೋದು, ನಮ್ಮ ವಿಲಿಯಮ್ಸ್ ಅವರು, ನಮ್ಮ ಗಾಂಧಿ ಅವರು, ಆ, ಭರತ್ ಅವರು, ಆ, ಬಸವ, ಆ, ದೇವು, ಎಲ್ಲಾರ್ಗು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಅರ್ಜುನ್ ಜನ್ಯ ಅವರಿಗೆ, ಇಡೀ ಎಂಟೈರ್ KD ಚಿತ್ರ ತಂಡಕ್ಕೆ ಈ ಮೂಲಕ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಬ್ರೈನ್ ಊರಲ್ಲ ಇಲ್ಲಿ, ಆ, ಇನ್ನ ಟೈಮ್ ಇಲ್ಲ ಅಂತ ಗೊತ್ತಾಗ್ತಾ ಇದೆ ನನಗೂನು. So thank you so much Venkat sir, again heartly thank you so so much for this opportunity. I am sure ನಿಮ್ಗೆ ಖುಷಿ ಆಗತ್ತೆ ಸರ್. ಸಿನಿಮಾ ನೀವು ಆಲ್ರೆಡಿ ನೋಡಿದ್ರ, ಸೊ ಫೈನಲ್ ಔಟ್ಪುಟ್ ನೋಡಾದ್ಮೇಲೆ ನಿಮ್ಗೆ ಖುಷಿ ಆಗತ್ತೆ. ಅಂಡ್ ನಮ್ಮ ಚಿತ್ರದ ಹೀರೋ ನಮ್ಮ ಪ್ರೇಮಣ್ಣನೇ. ಇಲ್ಲ, ಆ, ಪ್ರೇಮ್ ಪ್ರೇಮಣ್ಣನೇ. ಯಾಕೆಂದ್ರೆ ಜೆನ್ಯೂನ್ ಆಗಿ ಹೇಳ್ಬೇಕು ಅಂದ್ರೆ is a such a star director. ಏನಾದ್ರೂ ಇಷ್ಟ ಇಲ್ಲ ಅಂದ್ರೂ ಎಲ್ಲ ಓಕೆ ಕಣ, ಇನ್ನು ಒಂದ್ ಮೂರ್ ಮಾಡ್ಬಿಡೋಣ ಕಣ ಅನ್ನೋರು. ಇದ್ಯಾ ಕಣ ಒಂದ್ ಮೂರು ಎಲ್ಲ ಓಕೆ, ಏನೋ ಬಡಿ ಮಗ ನೀನು ಒಂದ್ ಮೂರ್ ಕಣ, ಅದು ಅದು ಇನ್ನು ಸೆನ್ಸರ್ ವರ್ಕ್ಸ್ ಎಲ್ಲ ಇದೆ, ಬಟ್ ಇಮಿಡಿಯೇಟ್ ಆಗಿ ಬೈಸ್ಕೊಳಕ್ಕೆ ಅಂತಾನೆ ಒಬ್ರು ಯಾರನ್ನ ಬರೋರು, ಏ ಈ ಸರಿ ನಾನು ಬೇರೆ ಅಂತ ಬೈದಿದ ತಕ್ಷಣ ಆ ಒನ್ ಮೋರ್. ನಾನೇ ಇಮಿಡಿಯೇಟ್ ಆಗಿ ಅವ್ರು ಈ ಅತೃಪ್ತ ಆತ್ಮ ಅಂತಾರಲ್ಲ, ತೃಪ್ತಿನೇ ಇರ್ತಾ ಇರ್ಲಿಲ್ಲ. ಹ್ಮ್ ಸುಮ್ನೆ ನಿಂತ್ ನಿಂತು ನಿಂತು ಏನೋ ಯೋಚನೆ ಮಾಡ್ತಾರೆ, ಏನಣ್ಣ ಯಾಕಣ್ಣ ಇಷ್ಟು ಬೇಜಾರಾಗಿದ್ಯಾ, ಬರೋಣ ಒಂದ್ ಮೋರ್ ಮಾಡ್ಬಿಡೋಣ, ಹಾ ಕರೆಕ್ಟ್ ಮಗನೇ ಮಾಡ್ಬಿಡೋಣ ಬಾ ಅನ್ನೋರು. ಸೊ ನಮ್ಮ ಹೀರೋ ಅಂತ ಆಗ್ಲೇ ನಾನು ಹೇಳಿದ್ದೆ, I really meant it. ನಮ್ಮ ಆ, ಪ್ರೇಮಣ್ಣನ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಂಟೈರ್ ಟೀಮ್ಗೆ thanks, thank you so much. And ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಟೀಸರ್ ನ ನೋಡಿದೀರಾ, ದಯವಿಟ್ಟು ರಿಲೀಸ್ ಆದ್ಮೇಲೆ ಚಿತ್ರಮಂದಿರಕ್ಕೆ ಹೋಗಿ ನಿಮ್ ಪ್ರೀತಿ ಪ್ರೋತ್ಸಾಹನ ಇಡೀ ಚಿತ್ರಕ್ಕೆ ತೋರಿಸಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನ್ ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Anjaneya.
Jai Anjaneya.